ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತೊಂದು ತುಂಬ ಅಂದರೆ ಹೊಸ ವೀಡಿಯೋ ಅನ್ನೋದಕ್ಕಿಂತ ಹಳೆ ವೀಡಿಯೋದನ್ನೇ ಇದು ಸ್ವಲ್ಪ ಫಾಲೋಅಪ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ ತಿಳಿಸೋಣ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ರೀತಿ ಹೊಸ ವೀಡಿಯೋಸ್, ಇನ್ಫಾರ್ಮೇಷನ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ನೋಟಿಫಿಕೇಷನ್ ಬಂದ ತಕ್ಷಣವೇ ಫುಲ್ ವೀಡಿಯೋ ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಹತ್ತಿರದ CSC ಸೆಂಟ್ರ್ಗಳಲ್ಲಾಗಿರ್ಬೋದು, ಕೆಲವೊಂದು ಸೆಂಟ್ರ್ಗಳು ನೆಟ್ವರ್ಕ್ನ ತೊಗೊಂಡಿರ್ತಾರೆ, ಅಂದರೆ ಸರ್ಕಾರದ ಕಡೆಯಿಂದ ನೆಟ್ವರ್ಕ್ನ ತೊಗೊಂಡಿರ್ತಾರೆ ಸರ್ವರ್ ಬೇಗ ಮಾಡಿಕೊಳ್ಳೋದಕ್ಕೆ ಅಂತ. ಸರ್ಕಾರ ಇಂತಿಷ್ಟು ಅಂತ ಇಷ್ಟು ಜನಕ್ಕೆ, ಅಂದರೆ ಇಷ್ಟು ಜಿಲ್ಲೆಯಲ್ಲಿ ಕೆಲವೊಂದು ಸೆಂಟರ್ಸ್ಗಳನ್ನ ಮಾಡಿರ್ತಾರೆ. ಸೊ ಅಲ್ಲಿಗೆ ನೀವು ಹೋಗೋದು ಉತ್ತಮ. ಅಲ್ಲಿ ಹೋಗಿ ಮತ್ತೊಮ್ಮೆ ವಿಚಾರಿಸಿ, ಈ ರೀತಿ ಮತ್ತೆ ದಿನಾಂಕನ ವಿಸ್ತರಣೆ ಮಾಡಿದಾರಾ, ನಮಗೆ ಉಪಯೋಗ ಆಗಬೇಕು ಅನ್ನೋದು ನಿಮ್ಮಲ್ಲಿ ಇದ್ದರೆ, ಸೊ ನೀವು ಅಲ್ಲಿ ಹೋಗಿ ಕೇಳಿಕೊಂಡು, ಇನ್ಫಾರ್ಮೇಷನ್ ಕೇಳ್ಕೊಂಡು ನೀವು ಅಲ್ಲಿ ಬೇಗ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡಿಸ್ಕೊಳ್ಬೋದು. ಫ್ರೆಂಡ್ಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಅದರಲ್ಲಿ ಕೆಲವರು ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಆ ವಿಡಿಯೋ ನೋಡಿದ್ದೀರಾ, ಆ ವಿಡಿಯೋದನ್ನೇ ಸ್ವಲ್ಪ ಫಾಲೋಅಪ್ ಮಾಡಿದ್ದೀನಿ. ಏನಂತ ಅಂದರೆ, ರೇಷನ್ ಕಾರ್ಡು ಇನ್ನೂ ಅಂದರೆ ಕೊಟ್ಟಿದ್ದ ಟೈಮಲ್ಲಿ ಈಗ ಕೆಲವರು ಇನ್ಕಮ್ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ಆಗಿರಲ್ಲ, ಮತ್ತು ನೆಟ್ವರ್ಕ್ ಇಶ್ಯೂ ಇರುತ್ತೆ. ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದ್ದಿದ್ದರಿಂದ ಕೆಲವ್ರದ್ದು ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಸರ್ಕಾರನೇ ಮತ್ತಷ್ಟು ದಿನ ಈ ಮುಂದೂಡಿಕೆ ಮಾಡಿದೆ, ಅಂದರೆ ದಿನಾಂಕನ ಮುಂದೂಡಿಕೆ ಮಾಡಿದೆ. ಆ ದಿನಾಂಕ ಯಾವುದು, ದಿನಾಂಕ ಅದಕ್ಕೆ ಬೇಕಾಗಿರೋ ದಾಖಲಾತಿಗಳನ್ನ ಮತ್ತೆ ನೀವು ಕರೆಕ್ಟಾಗಿ ಹೊಂದಿಸ್ಕೊಂಡು ಆದಷ್ಟು ಬೇಗ ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಬೋದು, ಹಾಗೆ ಸೇರ್ಪಡೆ ಕೂಡ ಮಾಡ್ಕೊಳ್ಬೋದು. ಅದು ಏನೆಲ್ಲ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಮೊದಲನೇದಾಗಿ ಲಾಸ್ಟ್ ಮಂತ್ ಅಂದರೆ ಡಿಸೆಂಬರ್ 31 ಒಳಗಡೆ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋದಕ್ಕೆ ಅಂತ ಟೈಮ್ ಅಂದರೆ ದಿನಾಂಕನ ಸೂಚಿಸಿತ್ತು ಸರ್ಕಾರ. ಸೊ ಅದನ್ನೇ ಇಟ್ಕೊಂಡು ನೆಟ್ವರ್ಕ್ ಇಶ್ಯೂ ಪ್ರಾಬ್ಲಮ್ ಇರೋದ್ರಿಂದ ಅಂತಂದ್ಬಿಟ್ಟು ನೆಕ್ಸ್ಟು ಜನವರಿ 31ವರೆಗೂ ನಿಮಗೆ ಅವಕಾಶನ ಕೊಟ್ಟಿದೆ. ಸೊ ಪ್ಲೀಸ್ ಎಲ್ಲರೂ ಯಾರೆಲ್ಲ ಇನ್ನೂ ಮೊಬೈಲ್ ನಂಬರ್ ಚೇಂಜ್ ಮಾಡಿಸೋದಾಗಲಿ, ಅಡ್ರೆಸ್ ಚೇಂಜ್ ಮಾಡಿಸೋದಾಗಲಿ, ಹಾಗೆ ಸೇರ್ಪಡೆ ಮಾಡಿಸೋದಾಗಲಿ, ಕೆಲವೊಂದು ಪದಗಳು ಬಿಟ್ಟೋಗಿರುತ್ತೆ, ಅಂದರೆ ಇನ್ಕರೆಕ್ಟಾಗಿ ಮಾಡಿರ್ತಾರೆ, ಇನ್ಶಿಯಲ್ ಸೇರಿಸೋದಾಗಲಿ, ಪ್ರತಿಯೊಂದೂ ಈ ಸಮಯದಲ್ಲಿ ನೀವು ಮಾಡಿಸ್ಕೊಳ್ಬೋದು. ಹಾಗಾಗಿ ನೀವು ತಪ್ಪದೇ ಜನವರಿ 31 ಒಳಗಡೆ ನೀವು ಈ ಸೇರ್ಪಡೆನ ಮಾಡಿಸ್ಕೊಳ್ಳಿ. ಹಾಗೆ ಈ ಒಂದು ಅವಕಾಶನ ಉಪಯೋಗಿಸ್ಕೊಳ್ಳಿ. ಸರ್ಕಾರ ಮತ್ತಷ್ಟು ನಿಮಗೆ ಅವಕಾಶ ಕೊಟ್ಟಿದೆ. ಇಷ್ಟು ದಿನದಲ್ಲಿ ಒಂದು ತಿಂಗಳಲ್ಲಿ ಆಗಿರಲ್ಲ, ನೆಟ್ವರ್ಕ್ ಎಲ್ಲ ಕಡೆಯೂ ಸ್ವಲ್ಪ ನೆಟ್ವರ್ಕ್ ಸರ್ವರ್ ಪ್ರಾಬ್ಲಮ್ ಇದ್ದರಿಂದ ನಿಮಗೆ ಏನು ಅಪ್ಲೋಡ್ ಮಾಡಿಸೋದಕ್ಕೆ ಆಗಿರಲಿಲ್ಲ. ಸೊ ಈಗ ನಿಮಗೆ ದಿನಾಂಕನ ಸೂಚಿಸಿದೆ ಸರ್ಕಾರ. ಯಾರು ಈ ಒಂದು ಸದುಪಯೋಗ ಪಡಿಸ್ಕೊಂಡಿಲ್ಲ, ಅದನ್ನು ಆದಷ್ಟು ಬೇಗ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಅದಕ್ಕೆ ಬೇಕಾಗಿರೋವಂಥ ದಾಖಲಾತಿಗಳು ಜಾತಿ ಪ್ರಮಾಣ ಪತ್ರ, ಹಾಗೆ ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ನಂಬರ್ ಆಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟ್, ಪ್ರತಿಯೊಂದೂ ಹಳೆ ರೇಷನ್ ಕಾರ್ಡ್ ನಂಬರ್ಸ್ಗಳು, ಹಾಗೆ ಮೊಬೈಲ್ ನಂಬರ್ಗಳು ಕರೆಕ್ಟಾಗಿ ಕೊಡಿ. ಹಿಂದೆ ಏನಾರು ಸೇರ್ಪಡೆನ ಏನಾರು ಕೊಟ್ಟಿದ್ದರೆ ಅದು ಕೂಡ ನೀವು ಅದೇ ನಂಬರ್ಗೆ ಕಂಟಿನ್ಯೂ ಮಾಡ್ಬೋದು, ಇಲ್ಲಾಂದರೆ ನಂಬರ್ನ ಚೇಂಜ್ ಮಾಡಿಸ್ಕೊಳ್ಬೋದು.
ಹಾಗೆಯೇ ನೀವೇನಾದರೂ ಹೊಸ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಬೇಕು ಅಂತ ಚಿಂತೆಲಿದ್ದರೆ, ಕೆಲವೊಂದು ಸತಿ ನೆಟ್ವರ್ಕ್ ಇಶ್ಯೂ ಇರುತ್ತಲ್ವ, ಸೊ ಹಾಗಾಗಿ ಅಲ್ಲೇ ಅಂದರೆ ಬಿಟ್ಬಿಟ್ಟಿರ್ತೀರ ರೇಷನ್ ಕಾರ್ಡ್ ಮಾಡಿಸೋದು ಬೇಡ ಅಂತ. ಅವರಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನಿಮ್ಮ ಹತ್ತಿರದ ಯಾವುದೇ ಗ್ರಾಮವನ್ನಾಗಿರ್ಬೋದು, ತಿದ್ದುಪಡಿ ಆಗಿದ ತಕ್ಷಣವೇ ಅವರು ಹೊಸ ರೇಷನ್ ಕಾರ್ಡ್ಗಳನ್ನ ರೆಡಿ ಮಾಡೋದಕ್ಕೆ ಬಿಡ್ತಾರೆ, ಅಂದರೆ ಸರ್ವರ್ ಬಿಡ್ತಾರೆ. ಸೊ ಅಲ್ಲಿ ನೀವು ಹತ್ತಿರದ ಸೆಂಟ್ರ್ಗಳಿಗೆ ಯಾರಿರ್ತಾರೆ ಅವ್ರದ್ದೊಂದು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ನೀವು ಆಗಾಗ ವಿಚಾರಿಸ್ಕೊಳ್ತಾ ಇರಿ. ಹಾಗೆಯೇ ಬೇಗ ನಿಮಗೆ ಸರ್ವರ್ ಇದ್ದಾಗ ನಿಮಗೆ ಅನುಕೂಲ ಆಗುತ್ತೆ ಹೊಸ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳೋದ್ರಲ್ಲಿ. ಸೊ ಹತ್ತಿರದ ಯಾವುದೇ ಸೆಂಟರ್ಸ್ಗಳಂದರೆ ಈ ಬೆಂಗಳೂರು ಒನ್, ಗ್ರಾಮ ಒನ್ ಆಗಿರ್ಬೋದು, ಆನ್ಲೈನ್ಗಳಲ್ಲಿ ಅವರು ಚೆಕ್ ಮಾಡ್ತಿರ್ತಾರೆ, ಅವ್ರಿಗೆ ಇನ್ಫಾರ್ಮೇಷನ್ ಗೊತ್ತಿರುತ್ತೆ ಯಾವಾಗ ರೇಷನ್ ಕಾರ್ಡನ್ನ ಹೊಸ್ದಾಗಿ ಮಾಡ್ಕೊಳ್ಳೋದನ್ನು ಬಿಟ್ಟಿರ್ತಾರೆ ಅಂತ ಅಂದ್ಬಿಟ್ಟು ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಖಂಡಿತ ಇನ್ಫಾರ್ಮೇಷನ್ ಸಿಗುತ್ತೆ. ಆದಷ್ಟು ಬೇಗ ಹೋಗಿ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳಿ.
ಈ ಒಂದು ಮಾಹಿತಿ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಏನಂದರೆ ತುಂಬ ಇಂಪಾರ್ಟೆಂಟ್ ಸೂಚನೆ ಅಂತ ಹೇಳ್ಬೋದು. ಏನಂತಂದರೆ ಈಗ ಮದುವೆ ಆಗಿ ಅಂದರೆ ಹೆಣ್ಮಗಳು ಇನ್ನೊಂದು ಗಂಡನ ಮನೆಗೆ ಹೋದಾಗ ಗಂಡನ ಮನೆ ಮತ್ತು ಮಕ್ಕಳು ಅಂದರೆ ಗಂಡ ಮಕ್ಕಳು ಏನಿರ್ತಾರೆ, ಗಂಡ ಹೆಂಡತಿ ಮಕ್ಕಳು, ಅವ್ರದ್ದು ಒಂದು ಸಪ್ರೇಟ್ ಮಾಡಿಸ್ಕೊಳ್ಳೋರಿಗೆ ಯಾರೆಲ್ಲ ಮದುವೆ ಆಗಿರೋ ಅಂಥವ್ರು ಕೆಲವರು ಇರ್ತಾರೆ. ಈಗ ಒಂದೇ ಕುಟುಂಬದಲ್ಲಿ ನಾವು ಒಂದೇ ಕುಟುಂಬದಲ್ಲಿ ಸೇರ್ಪಡೆ ಮಾಡ್ಕೊಳ್ತೀವಿ ಅನ್ನೋರು ಮಾಡಿಸ್ಕೊಳ್ಬೋದು. ಹಾಗೆಯೇ ಇಲ್ಲ ನಾವು ಸಪ್ರೇಟು ಮಾಡಿಸ್ಕೊಳ್ಬೇಕು ಅನ್ನೋರಿಗೆ ಈ ಒಂದು ಮಾಹಿತಿ. ಗಂಡನ ಏನು ಅಡ್ರೆಸ್ ಇರುತ್ತೆ ಅದು ಅಡ್ರೆಸ್ ಚೇಂಜ್ ಮಾಡಿಸ್ಕೊಳ್ಬೋದು. ಆ ಅಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ನೀವು ನಿಮ್ಮ ಕುಟುಂಬನ ಸಪ್ರೇಟ್ ಮಾಡ್ಕೊಂಡಿದ್ರೆ ಸಪ್ರೇಟ್ ಏನು ಕುಟುಂಬ ಇರ್ತಾರೆ, ಈಗ ಗಂಡ ಹೆಂಡತಿ ಮಕ್ಕಳು ಏನಿರ್ತಾರೆ ಅವರು ಒಂದು ಕುಟುಂಬಕ್ಕೆ ಸೇರ್ಕೊಳ್ಬೋದು. ಸೇರ್ಕೊಳ್ಳೋದಕ್ಕೂ ಮುಂಚೆ ಗಂಡನ ಅಡ್ರೆಸ್ಸು ಚೇಂಜ್ ಆಗಿರಬೇಕು. ಗಂಡ ಏನಿರ್ತಾರೆ ಅಂದರೆ ನಿಮ್ಮ ಅತ್ತೆ ಮಾವ ಆಗಿರ್ಬೋದು ಏನಿರ್ತಾರೆ, ಗಂಡನ ಅಮ್ಮ ತಂದೆ ತಾಯಿ ಏನಿರ್ತಾರೆ ಅವ್ರದ್ದು ಮತ್ತು ಗಂಡಂದು ಒಂದೇ ಅಡ್ರೆಸ್ ಆಗಿರಬಾರ್ದು. ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಚೇಂಜ್ ಮಾಡ್ಕೊಂಡಿರಬೇಕು. ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಚೇಂಜ್ ಮಾಡಿಕೊಂಡು ನೀವು ಸಪ್ರೇಟು ನಿಮ್ಮ ಕುಟುಂಬದ ಸದಸ್ಯರುಗಳನ್ನ ನೀವು ಸೇರ್ಪಡೆ ಮಾಡ್ಕೊಳ್ಬೋದು. ಏನು ಅಂದರೆ ಸಪ್ರೇಟ್ ಅಂದರೆ ಗಂಡ ಹೆಂಡತಿ ಮಕ್ಕಳನ್ನ ಅವರು ಸಪ್ರೇಟ್ ಮಾಡ್ಕೊಳ್ಬೋದು. ಈ ಒಂದು ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಇದನ್ನು ಮಾತ್ರ ಮರಿಬೇಡಿ, ಇದು ತುಂಬ ಉಪಯೋಗ ಆಗುತ್ತೆ. ಒಬ್ಬನೇ ಮಗ ಇದ್ದರೆ ಪರವಾಗಿಲ್ಲ, ಅವ್ರದಕ್ಕೆ ಸೇರ್ಪಡೆ ಮಾಡ್ಕೊಳ್ತಾರೆ. ಸೊಸೆ ಮಕ್ಕಳು ಆ ಥರ ಸೇರ್ಪಡೆ ಮಾಡ್ಕೊಳ್ತಾರೆ. ಇಬ್ಬರು ಮೂರು ಜನ ಇದ್ದು ನಾವು ಡಿವೈಡ್ ಆಗಿದ್ದೀವಿ ಅನ್ನೋರಿಗೆ ಈ ಒಂದು ಮಾಹಿತಿ ಅಂದರೆ ಇನ್ಕ್ಲೂಡ್ ಆಗುತ್ತೆ. ಸೊ ಇದನ್ನು ನೆನ್ಪಿಟ್ಕೊಳ್ಳಿ. ನೀವು ಅಡ್ರೆಸ್ನ ಆಧಾರ್ ಕಾರ್ಡಲ್ಲಿ ಚೇಂಜ್ ಮಾಡಿಸಿ ನೀವು ಸಪ್ರೇಟು ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳೋರು ಮಾಡಿಸ್ಕೊಳ್ಬೋದು. ಆಮೇಲೆ ಬೇಕಿದ್ದರೆ ನೀವು ಮತ್ತೆ ಅದೇ ಊರಿನ ಅಡ್ರೆಸ್ಸಿಗೆ ನೀವು ಕೂಡ ಚೇಂಜ್ ಮಾಡಿಸ್ಕೊಳ್ಬೋದು ಆಧಾರ್ ಕಾರ್ಡಲ್ಲಿ. ಸೊ ಇದಿಷ್ಟು ಮಾಹಿತಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.